Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ ಎಲೆಕ್ಟ್ರಿಕಲ್ ಪೈಪ್ ಗೋಡೆಗೆ ಹಾಕಿರೋದ್ರ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತೀನಿ. ನೋಡಿ, ಇದು ಕಿಚನು. ಕಿಚನಲ್ಲಿ ಸೀಲಿಂಗಲ್ಲಿ ಪಾಯಿಂಟ್ ಇದೆ. ಇದು ಸಿಂಕು ಮತ್ತು ವಾಟರ್ ಫಿಫ್ ಪ್ಯೂರಿಫೈ ಬರೋ ಜಾಗ. ಗೋಡೆಯಲ್ಲಿ ಇನ್ನೊಂದು ಪಾಯಿಂಟ್ ಇದೆ. ಇದು ಹಾಲು. ಹಾಲಲ್ಲೂ ಸೀಲಿಂಗಲ್ಲಿ ಪಾಯಿಂಟ್ ಮೂರು ಪಾಯಿಂಟ್ ಇದೆ. ಇದು ಎಂಟ್ರಿ ಲೈಟ್ ಸ್ವಿಚ್ಚು. ಇದು ಮೇನ್ ಸ್ವಿಚ್ ಬರೋ ಪ್ಲೇಸು. ಇದು ಈ ಜಾಗದಲ್ಲಿ ಯು ಪಿ ಎಸ್ ಬರುತ್ತೆ. ಇದು ವಾಲ್ ಪಾಯಿಂಟು. ಇದು ಎಲ್ಲ ಮೇನ್ಸು ಎಲ್ಲ ಇಲ್ಲೇ ಬರುತ್ತೆ. ಇದು ಟಿ ವಿಗೆ ಬಿಟ್ಟಿರೋ ಪಾಯಿಂಟು. ಟಿ ವಿ ಸ್ವಿಚ್ ಎಲ್ಲ ಅಲ್ಲೇ ಬರುತ್ತೆ. ಇದು ಇನ್ನೊಂದು ಬೆಡ್ರೂಮ್ ಹೋಗೋಣ. ಇದು ಟು ವೇ ವೈರಿಂಗ್ ಬೆಡ್ರೂಮ್ದು ಎಂಟ್ರಿ ಸ್ವಿಚ್ಚು ಮತ್ತು ವಾಲಲ್ಲಿ ಪಾಯಿಂಟ್ ಬರುತ್ತೆ. ಸೀಲಿಂಗಲ್ಲಿ ಫ್ಯಾನ್ ಪಾಯಿಂಟ್ ಬರುತ್ತೆ. ಇದು ಟು ವೇ ವೈರಿಂಗ್ ಬರೋದಾಗ ಕಾಟಿಗೆ ಸಿಗೋಂಗೆ ಇಟ್ಟಿರ್ತೀವಿ ಆ ಸ್ವಿಚ್ನ. ಈಗ ಕಾರಿಡಾರ್ ಹತ್ರ ಹೋಗೋಣ. ಇದು ಕಾರಿಡಾರು. ಈ ಜಾಗದಲ್ಲಿ ವಾಷಿಂಗ್ ಮಿಷಿನ್ ಇಡೋ ಪ್ಲೇಸು. ಇಲ್ಲೂ ಪಾಯಿಂಟ್ ಬಿಟ್ಟಿದ್ದೀವಿ ನೋಡಿ ಎಲ್ಲ ಕಡೆ. ಇದು ಬಾತ್ರೂಮ್ಗೆ ಹೋಗೋ ಪ್ಲೇಸು. ಮೇಲೆ ಸೀಲಿಂಗಲ್ಲೂ ಪಾಯಿಂಟ್ ಬರುತ್ತೆ. ಈ ಜಾಗದಲ್ಲಿ ಸ್ವಿಚ್ ಇದೆ ನೋಡಿ. ಇದು ಬಚ್ಚಲಿಗೆ ಬಿಟ್ಟಿರೋ ಲ್ಯಾಟ್ರಿನ್ ರೂಮ್ದು. ಈಗ ಬಚ್ಚಲಿಗೆ ಹೋಗೋಣ ನೋಡಿ. ಬಾತ್ರೂಮ್ದು ಬಾತ್ರೂಮಲ್ಲೆಲ್ಲ ಪ್ಲಂಬಿಂಗ್ ಪೈಪ್ಗೆಲ್ಲ ಗ್ರೂ ಹೊಡೆದಿಟ್ಟಿದ್ದೀವಿ. ಇಲ್ಲಿ ಗೀಸರ್ಗೆಲ್ಲ ಪಾಯಿಂಟ್ ಬಿಟ್ಟಿದ್ದೀವಿ. ಕರೆಂಟ್ ಗೀಸರ್ಗೂ ಗ್ಯಾಸ್ ಗೀಸರ್ಗೆ ಎರಡಕ್ಕೂ ಬಿಟ್ಟಿದ್ದೀವಿ ನೋಡಿ. ಇದೆ ಎಲೆಕ್ಟ್ರಿಕಲ್ಗೆ ಬಿಟ್ಟಿರೋದು. ಸಾಕೆಟ್ ಪಾಯಿಂಟು ಡಿ ಪಿ ಎಲ್ಲ ಬರುತ್ತೆ ಅದರಲ್ಲಿ. ನೆಕ್ಸ್ಟು ಈಗ ನಾವು ಇನ್ನೊಂದು ಬೆಡ್ರೂಮ್ ಹೋಗೋಣ. ಇದು ಇನ್ನೊಂದು ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು. ಇದರಲ್ಲಿ ನೋಡಿ ಸೀಲಿಂಗಲ್ಲೆಲ್ಲ ವೈಟ್ ಪಾಯಿಂಟ್ ಇದೆ. ಇದರಲ್ಲೂ ಟು ವೈರಿಂಗ್ ಬರುತ್ತೆ, ಫ್ಯಾನ್ಸಿ ಲೈಟ್ ಬರುತ್ತೆ, ಸೀಲಿಂಗ್ ಫ್ಯಾನ್ ಬರುತ್ತೆ. ಈ ಜಾಗದಲ್ಲಿ ಕಾಟ್ ಬರುತ್ತೆ. ಕಾಟಿಗೆ ಕೈಗೆ ಸ್ವಿಚ್ಚಂಗೆ ಇರುತ್ತೆ ನೋಡಿ. ಸಿಮೆಂಟ್ ನೋಡಿ, ಎಲ್ಲ ಕಡೆ ಜಂಕ್ಷನ್ ಹಾಕಿ ನೀಟಾಗಿ ಎಲ್ಲ ಮಾಡಿದ್ದೀವಿ ನೋಡಿ. ಇದು ವಾಲ್ ವಾಲ್ ಪಾಯಿಂಟ್ ಇನ್ನೊಂದು ಬರುತ್ತೆ. ಇದು ಬಚ್ಲಿಗೆ ಎಂಟ್ರಿ ಕೊಟ್ಟಿರೋ ಪ್ಲೇಸ್ ಅದು. ಅಲ್ಲಿಂದನೇ ಲಿಂಕ್ ಮಾಡಿರೋದು ಬಚ್ಲಿಗೆ. ನೋಡಿ, ಎಲ್ಲ ನೀಟಾಗಿ ಎಲ್ಲ ಹಾಕಿದ್ದೀವಿ ಎಲ್ಲ. ಇದು ಇಲ್ಲಿ ಐರನ್ ಬಾಕ್ಸ್ಗೆ ಬರುತ್ತೆ ಆ ಜಾಗದಲ್ಲಿ ಪಾಯಿಂಟು. ನಾವು ಇದು ಹಾಲು, ಹಾಲಲ್ಲಿ ಎಲ್ಲ ಪಾಯಿಂಟ್ ಬಿಟ್ಟಿದ್ದೀವಿ. ಎಲ್ಲ ಸಾಧಾರಣ ಎಲ್ಲ ಬಿಟ್ಟಿದ್ದೀವಿ. ಇದು ಕಿಚನು. ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಆಗಿ ಚಾನಲ್ ನೋಡಿ, ಹಾಗೆ ಬೆಲ್ ಐಕನ್ ಲಾಂಗ್ ಮಾಡಿ.